ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಬಹಳ ದಿನಗಳಿಂದ ಈ Orange Kannadaka YouTube ಚಾನಲ್ನಲ್ಲಿ ಯಾವುದೇ ವಿಡಿಯೋನ ನಾನು ಹಾಕ್ತಾ ಇರಲಿಲ್ಲ. ಅದು ನಾನು ಕಾನ್ಷಿಯಸ್ ಆಗಿ ನಿರ್ಧಾರ ಮಾಡಿದಂತಹ ವಿಷಯ. ಏನಕ್ಕೆ ಅಂದರೆ, ನಾನು ಒಂದು ಗುರು ಹತ್ರ ಆಕರ್ಷಣೆಯ ನಿಯಮದ ಬಗ್ಗೆ ಕಲಿಬೇಕು ಅಂತ ನಿರ್ಧಾರ ಮಾಡಿ ಒಂದು 4 ಲಕ್ಷ ಕೊಟ್ಟು ಅವರ ಹತ್ರ ಪಾಠ ಕಲಿಯೋದಕ್ಕೆ ಶುರು ಮಾಡಿದೆ. ಶುರು ಮಾಡಿದ್ಮೇಲೆ ನನಗೇನು ಅರ್ಥ ಆಯಿತು ಅಂದರೆ, ನನಗೆ ಆಕರ್ಷಣೆಯ ನಿಯಮದ ಬಗ್ಗೆ ಇನ್ನೂ ಬಹಳಷ್ಟು ವಿಷಯಗಳು ಕಲ್ತ್ಕೊಳ್ಳೋದು ಬಾಕಿ ಇದೆ ಅನ್ನೋದು ಅರ್ಥ ಆಯಿತು. ಅಂದರೆ ಬಹಳಷ್ಟು ಜನ ಆಕರ್ಷಣೆಯ ನಿಯಮ ಕೆಲಸ ಮಾಡಲ್ಲ ಅಂತಾರೆ. ಆದರೆ ನಾವು ಬರೀ ಒಂದು ಸರ್ಫೇಸ್ ಲೆವೆಲಲ್ಲಿ ಬರೀ ಮೇಲ್ನೋಟಕ್ಕೆ ವಿಷಯಗಳನ್ನು ತಿಳ್ಕೊಂಡು ನಾವು ಅದನ್ನು ಅಳವಡಿಸೋಕ್ಕೆ ಹೋದಾಗ ಖಂಡಿತ ಅದು ಸಾಧ್ಯ ಆಗಲ್ಲ. ಸೊ ಆಳವಾಗಿ ಇಳಿದಾಗ ಮಾತ್ರ ಅದು ಸಾಧ್ಯ ಆಗತ್ತೆ. ಸೊ ಹಾಗಾಗಿ ನನಗೆ ಎಷ್ಟೊಂದು ವಿಷಯಗಳು ಇನ್ನೂ ಕಲಿಯೋದು ಬಾಕಿ ಇದೆ ಅನ್ನೋದು ಅನಿಸಿ ಅದನ್ನು ನಾನು ಕಲ್ತ್ಕೊಂಡು ಆಗ ನಾನು ನಿಮಗೆ ಬಹಳಷ್ಟು ವ್ಯಾಲ್ಯೂ ಕೊಡ್ಬೋದು, ಬಹಳಷ್ಟು ವಿಷಯಗಳನ್ನು ಹಂಚ್ಕೋಬೋದು ಅನ್ನೋ ಕಾರಣಕ್ಕೆ ಸ್ವಲ್ಪ ನಿಧಾನಿಸಿ ಬ್ರೇಕ್ ತಗೊಂಡು ನನ್ನ ಮೇಲೆ ನಾನು ಕೆಲಸ ಮಾಡೋದಕ್ಕೆ ಶುರು ಮಾಡಿದೆ. ಈಗ ನನಗೆ ಬಹಳ ವಿಷಯಗಳು ಅರ್ಥ ಆಗಿದೆ. ಬಹಳ ವಿಷಯದಲ್ಲಿ ನನ್ನಲ್ಲೇ ನಾನು ಆ್ಯಕ್ಚುಲಿ ನನ್ನ ಒಂದು ಅಂತರಂಗ ಜೀವನದಲ್ಲಿ, ನನ್ನ ಒಂದು ವೈಯಕ್ತಿಕ ಜೀವನದಲ್ಲಿ ನಾನು ಬಹಳಷ್ಟು ವಿಷಯಗಳ ಮೇಲೆ ಕೆಲಸ ಮಾಡ್ತಾ ಬಂದಿದ್ದೀನಿ. ಈಗ ನಿಮ್ಮೆಲ್ಲರ ಜೊತೆ ಬಹಳಷ್ಟು ವಿಷಯಗಳನ್ನು ಹಂಚ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಈಗ ಒಂದು ಸಂತಸದ ಸಂಗತಿ ಏನು ಅಂದರೆ, ನಾನು Pune ನಲ್ಲಿ ನಡೀತಾ ಇರೋ Miracle Meet ಎಂಬ ಒಂದು ಇವೆಂಟ್ಗೆ ಹೋಗ್ತಾ ಇದ್ದೀನಿ. ನಮ್ಮ ಗುರುಗಳು ಆಯೋಜಿಸಿರುವಂತಹ ಒಂದು ಇವೆಂಟು. ಇದರಲ್ಲಿ ಆಕರ್ಷಣೆಯ ನಿಯಮದ ಬಗ್ಗೆ ಬಹಳಷ್ಟು ವಿಷಯಗಳನ್ನು ಕಲಿಯೋದಕ್ಕೆ ಸಿಗುತ್ತೆ, ಅವ್ರ ಜೊತೆ ಬಹಳಷ್ಟು ವಿಷಯಗಳ ಮೇಲೆ ಕೆಲಸ ಮಾಡೋದಕ್ಕೆ ಸಿಗುತ್ತೆ. ಇನ್ನು ಮುಂದೆ ನನಗೆ, ನಾನೊಬ್ಬ ಚಿತ್ರ ನಿರ್ದೇಶಕ, ನಟ. ಹಾಗಾಗಿ ನನಗೆ ಇನ್ನೊಂದು ಸಮಸ್ಯೆ ಏನಾಗಿತ್ತು ಅಂದರೆ, ವಿಡಿಯೋ ಮಾಡಬೇಕಾದ್ರೆಲ್ಲ ಅದನ್ನು ಆ್ಯಂಗಲ್ ಕರೆಕ್ಟ್ ಆಗಿರಬೇಕು, ಕರೆಕ್ಟಾಗಿ ಶೂಟ್ ಮಾಡಬೇಕು, ಕರೆಕ್ಟಾಗಿ ಎಡಿಟ್ ಮಾಡಬೇಕು, ಈ ರೀತಿ ಎಲ್ಲ ಯೋಚಿಸ್ತಾ ಇದ್ದಾಗ ಹೆಚ್ಚು ವಿಡಿಯೋಗಳನ್ನು ನನ್ನ ಕೈಯಲ್ಲಿ ಮಾಡೋಕ್ಕಾಗ್ತಿರ್ಲಿಲ್ಲ. ಆದರೆ ಇನ್ಮೇಲೆ ಏನು ನಿರ್ಧಾರ ಮಾಡಿದ್ದೀನಿ ಅಂದರೆ, ಈ ಚಾನೆಲ್ನಲ್ಲಿ ಬರೋ ಫಾಲೋಯರ್ಸ್ ಎಲ್ಲ ಅವ್ರಿಗೆ ತಮ್ಮ ಜೀವನ ಬದಲಾಯಿಸ್ಕೋಬೇಕು, ಹಣ ಪಡಿಬೇಕು, ಒಳ್ಳೆ ಹೆಣ್ಣು ಸಿಗಬೇಕು ಅಥವಾ ಗಂಡು ಸಿಗಬೇಕು ಮದುವೆ ಆಗೋದಕ್ಕೆ, ಒಳ್ಳೆ ಕೆಲಸ ಸಿಗಬೇಕು, ಈ ರೀತಿ ಆಸೆ ಇಟ್ಕೊಂಡು ಬರೋರು. ಹಾಗಾಗಿ ವಿಡಿಯೋ ಆ್ಯಂಗಲ್ ಹೇಗಿದೆ, ವಿಡಿಯೋನಲ್ಲಿ ನಾನು ಚೆನ್ನಾಗಿ ಕಾಣ್ತಿದ್ದೀನಾ ಇಲ್ವಾ, ಲೈಟಿಂಗ್ ಕರೆಕ್ಟಾಗಿದೆಯಾ ಇಲ್ವಾ, ಇಷ್ಟೆಲ್ಲ ಯೋಚಿಸಿ ನಾನು ತುಂಬ ಕೆಲಸ ಮಾಡ್ತಿದ್ದೆ ನನ್ನ ಕೈಯಲ್ಲಿ ವಿಡಿಯೋಗಳನ್ನ ಸತತವಾಗಿ ಹಾಕೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇನ್ಮೇಲೆ ಈ ರೀತಿ ನಾನು ಎಲ್ಲೇ ಇದ್ದರೂ ಅಲ್ಲಲ್ಲೇ ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇರ್ತೀನಿ. ಈಗ ನಾನು ಆ್ಯಕ್ಚುಲಿ ಬೆಂಗಳೂರಿಂದ Pune ಗೆ ಬಸ್ನಲ್ಲಿ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಇಲ್ಲೇ ಈ ಒಂದು ಹೊಸ ವಿಷಯದ ಬಗ್ಗೆ ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಂಡೆ. ಸೊ ಈ Pune ನಲ್ಲಿ Miracle Meet ಅಂತ ಒಂದು 2 ದಿನದ ಕಾರ್ಯಕ್ರಮ ಇದೆ ನಮ್ಮ ಗುರುಗಳ ಜೊತೆ. ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಅಲ್ಲಿ ಏನೇನೆಲ್ಲ ಆಗುತ್ತೆ ಮತ್ತು ನಿಮ್ಮ ಎಲ್ಲ ಪ್ರಶ್ನೆಗಳು ನನಗೆ ಬಂದಿದೆ. ನಾನು ಒಂದು ಗೂಗಲ್ ಫಾರ್ಮ್ ಕೊಟ್ಟಿದ್ದೆ, ಅದಕ್ಕೆ ನಿಮ್ಮ ಪ್ರಶ್ನೆಗಳನ್ನು ತಿಳಿಸಿ ಅಂತ. ಸ್ವಲ್ಪ ಜನ ಎಲ್ಲ ಪ್ರಶ್ನೆಗಳನ್ನು ಕೇಳಿದ್ದೀರಾ, ಅದಕ್ಕೆಲ್ಲ ನಾನು ಉತ್ತರಗಳನ್ನು ಖಂಡಿತ ಕೊಡ್ತೀನಿ. ಸೊ ಸ್ಟೇ ಟ್ಯೂನ್ಡ್. ಇನ್ಮೇಲೆ ನಾನು ಖಂಡಿತ ಆದಷ್ಟು ಹೆಚ್ಚು ವಿಡಿಯೋಗಳನ್ನು ಮಾಡ್ತೀನಿ. ನಿಮ್ಮ ಎಲ್ಲ ಪ್ರಶ್ನೆಗಳನ್ನು ಈ ರೀತಿ ಯಾವಾಗ ಯಾವಾಗ ನನಗೆ ಸಮಯ ಸಿಗುತ್ತೋ ಸುಮ್ಮನೆ ಕ್ಯಾಮ್ರಾ ತಗೊಂಡು ಶೂಟ್ ಮಾಡೋದಕ್ಕೆ ಶುರು ಮಾಡಿ ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇರ್ತೀನಿ. ಬಟ್ ನನ್ನ ಜೀವನದಲ್ಲಿ ಬಂದಿರೋ ಬದಲಾವಣೆಗಳು ನಿಮ್ಮ ಜೊತೆನೂ ಹಂಚ್ಕೊಂಡು ನಿಮ್ಮ ಜೀವನದಲ್ಲೂ ಒಂದು ಬದಲಾವಣೆ ತರೋದಕ್ಕೆ ನನ್ನ ಸಂಪೂರ್ಣ ಪ್ರಯತ್ನ ಮಾಡ್ತೀನಿ. ಖಂಡಿತ ನಾವು ನಮ್ಮ ಫ್ರೀಕ್ವೆನ್ಸಿ ಮೇಲೆ, ನಮ್ಮ ಶಕ್ತಿಯ ಮೇಲೆ ಕೆಲಸ ಮಾಡಿದ್ರೆ ನಾವು ಇಷ್ಟಪಟ್ಟಿದ್ದೆಲ್ಲ ಸಿಕ್ಕೇ ಸಿಗುತ್ತೆ. ಇದೇ ಆಕರ್ಷಣೆ ನಿಯಮ. ಇನ್ನೂ ಹೆಚ್ಚು ಹೆಚ್ಚು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೋತಾ ಹೋಗ್ತೀನಿ ಗೆಳೆಯರೇ. ಹಾಗಾಗಿ ಯಾರ್ಯಾರಿಗೆ ಈ ವಿಡಿಯೋ ಈ ರೀತಿ ಇದ್ದರೆ ಓಕೆ ನನಗೆ, ಆದರೆ ನನಗೆ ವಿಷಯ ಬೇಕು ಅನ್ನೋರು ಈ ವಿಡಿಯೋ ಕೆಳಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ. ಯಾಕಂದರೆ ನಿಮಗಾಗೆ ಈ ವಿಡಿಯೋಗಳನ್ನು ಮಾಡ್ತಿರೋದು. ಸೊ ನಾನು video angle, camera angle, lighting ಇದೆಲ್ಲ ಯೋಚಿಸ್ತಾ ಕೂತ್ಕೊಂಡ್ರೆ ವಿಡಿಯೋಗಳು ಬರಲ್ಲ. ಸೊ ಹಾಗಾಗಿ ಈಗ ಬಸ್ಸು ಎತ್ತಾಗ್ತಾ ಇದೆ, ಆದರೂ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇಲ್ಲಿಂದ ನಮ್ಮ ಹೊಸ ಪಯಣ ಶುರುವಾಗ್ತಾ ಇದೆ. ನಾನು Miracle Meet ಅಂತ ಒಂದು ಇವೆಂಟಿಗೆ ಹೋಗಿ ಬಹಳಷ್ಟು ವಿಷಯಗಳನ್ನು ಕಲಿಯೋದಕ್ಕೆ ಬಹಳ ಉತ್ಸುಕನಾಗಿದ್ದೀನಿ. ಅದೇ ರೀತಿ ನಿಮ್ಮ ಜೊತೆನೂ ಬಹಳಷ್ಟು ವಿಷಯಗಳನ್ನ ಹಂಚ್ಕೊಳ್ತಾ ಹೋಗ್ತೀನಿ. ಕಾಯ್ತಾ ಇರಿ. ಧನ್ಯವಾದಗಳು. Orange Kannadaka Vihaan signing off. Thank you.